ನೆಲಮಂಗಲ ನಗರಸಭೆ ಸದಸ್ಯರಾದ ಪುರುಷೋತ್ತಮ್ ಮತ್ತು ಅಧ್ಯಕ್ಷರಾದ ಶಿವಪ್ರಮೋದ್ ಮತ್ತು ಶ್ರೀ ವಿನಾಯಕ ಗೆಳೆಯರ ಬಳಗ ತಲಕಾಡು ಸುಬ್ಬರಾಯರ ಬೀದಿ ಅಡೆಪೇಟೆ ಇವರ ವತಿಯಿಂದ ಮೂರನೇ ವರ್ಷದ ವೈಭವದ ಗಣೇಶೋತ್ಸವ ಮತ್ತು ಕನ್ನಡ ರಾಜ್ಯೋತ್ಸವವನ್ನು ತುಂಬಾ ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ಅಡೆಪೇಟೆಯಲ್ಲಿ ಮೂರನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ತುಂಬಾ ಅದ್ಧೂರಿಯಾಗಿ ಆಚರಣೆ ಮಾಡಿದರು. ಇದರ ಜೊತೆ ಭರತನಾಟ್ಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮವನ್ನು ಸಣ್ಣ ಸಣ್ಣ ಮಕ್ಕಳು ಭರತನಾಟ್ಯ ಮಾಡುವ ಮೂಲಕ ಭಕ್ತಾದಿಗಳ ಮತ್ತು ಗ್ರಾಮಸ್ಥರ ಮನಸೆಳೆದರು. ಪ್ರತಿದಿನ ಸಂಜೆ ಹಲವಾರು ವಿಭಿನ್ನ ಬಗೆಯ ಕಾರ್ಯಕ್ರಮಗಳು ನಡೆಯುತ್ತವೆ. ನಂತರ ಶ್ರೀ ವಿನಾಯಕ ಸ್ವಾಮಿಯವರಿಗೆ ಮಹಾಮಂಗಳಾರತಿ ಮಾಡಿ ಪ್ರಸಾದ ವಿನಿಯೋಗ ಮಾಡಲಾಗುತ್ತದೆ. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಜವಳಿ ವರ್ತಕರ ಸಂಘದ ಅಧ್ಯಕ್ಷರಾದ ಶಿವಪ್ರಮೋದ್, ಮೊದಲಿಗೆ ಈ ರೀತಿ ತುಂಬಾ ಅದ್ಭುತವಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಲು ಸಹಕರಿಸಿದ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಯಾವುದೇ ಭೇದ ಭಾವ ಮಾಡದೆ ಸಾವಿರಾರು ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆ ಸಹ ಕಲ್ಪಿಸಲಾಗಿತ್ತು ಮತ್ತು ಸ್ವಯಂ ಪ್ರೇರಿತರಾಗಿ ಭರತನಾಟ್ಯ ಮಾಡಿಕೊಡುತ್ತದೆ ಎಂದು ಹೇಳಿ ಇಂದು ಮಕ್ಕಳು ಭರತನಾಟ್ಯ ಪ್ರದರ್ಶನವನ್ನ ನೀಡಿ ಎಲ್ಲರ ಮನಸ್ಸು ಗೆದ್ದಿದ್ದಾರೆ. ಇದೇ ರೀತಿ ಭಕ್ತಾದಿಗಳು ಮುಂದಿನ ದಿನಗಳಲ್ಲಿ ನಮಗೆ ಸಹಕರಿಸಿ ಮುಂದಿನ ವರ್ಷ ಇನ್ನೂ ವಿಜೃಂಭಣೆಯಿಂದ ನಾವು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡುತ್ತೇವೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಮೂರು ವರ್ಷದಿಂದ ನಾವೇನು ಕಾರ್ಯಕ್ರಮ ಮಾಡ್ತಾ ಇದೀವಿ, ನಮ್ಗೆ ಅಕ್ಕಪಕ್ಕ ಜನಗಳು ಬಹಳಷ್ಟು ಸಹಕಾರ ಕೊಟ್ಟಿದ್ದಾರೆ. ಇವತ್ತವರೆಗೂ ಆಗ್ಲಿ ನಮ್ಗೆ ಪ್ರತಿಯೊಂದು ಒಂದು ಪ್ರಸಾದ ವಿನಿಯೋಗಕ್ಕಾಗ್ಲಿ, ಒಂದು ಪೂಜೆಗಾಗ್ಲಿ ಇನ್ ಟೈಮಿಗೆ ಬಂದು ನಮ್ಗೆಲ್ಲದರಲ್ಲೂ ಪ್ರೋತ್ಸಾಹ ಕೊಟ್ಟಿದ್ದಾರೆ.
ಏನೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ ಸರ್?
ಸರ್, ನಿನ್ನೆ ಊಟದ ವ್ಯವಸ್ಥೆ ಇಟ್ಕೊಂಡಿದ್ವಿ ಸಾರ್ವಜನಿಕರಿಗೆ. ಆ ಪ್ರತಿಯೊಂದು ಏರಿಯಾದವ್ರಿಗೂ, ಪ್ರತಿಯೊಂದು ಜನಕ್ಕೂ ಯಾವ ಜಾತಿ ಭೇದ ಭಾವ ಇಲ್ಲ ಇಲ್ಲದೆ ಪ್ರತಿಯೊಬ್ಬರಿಗೂ ನಾವು ಊಟದ ವ್ಯವಸ್ಥೆ ಹಮ್ಮಿಕೊಂಡಿದ್ವಿ. ಇವತ್ತು ಭರತನಾಟ್ಯ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ವಿ ಸರ್. ನಮ್ಮ ಇವತ್ತು ನಮ್ಮ ಕಲ್ಚರ್ನ ಎಲ್ಲರೂ ಹಾಳು ಮಾಡ್ತಿದ್ದಾರೆ. ಅದನ್ನ ನಾವು ಪ್ರೋತ್ಸಾಹ ಕೊಟ್ಟು ನಾವು ಮಾಡ್ತೀವಿ ಅಂತ ಅವರಾಗವರೇ ಮುಂದೆ ಬಂದಾಗ ನಾವು ಜಾಗ ಕೊಟ್ಟು ನೀವು ಮಾಡಿ ಅಂತ ನಾವು ಪ್ರೋತ್ಸಾಹ ಮಾಡಿದ್ವಿ ಸರ್. ನಾಳೆ ನಾಳೆ ಏನಿಲ್ಲ, ನಾಳೆ ಹುಡುಗರಿಗೆ ಚಿಕ್ಕ ಮಕ್ಕಳಿಗೆ ಗೇಮ್ಸ್ ಇದೆ. ಆ, ನಾಡಿದ್ದು ವಿಸರ್ಜನೆ ಇದೆ. ಎರಡು ಗಂಟೆಯಲ್ಲಿ ರಾಜಬೀದಿಯಲ್ಲೆಲ್ಲ ಮೆರವಣಿಗೆ ಇರುತ್ತೆ. ನಮ್ಮ ಈ ತಲಕಾಡು ಸುಬ್ರಾಯರ ಬೀದಿ, ಆಮೇಲೆ ಚೆನ್ನಕೇಶವ ಸ್ವಾಮಿ ದೇವಸ್ಥಾನದ ಬೀದಿ, ಬ್ರಾಹ್ಮಣರ ಬೀದಿ, ಮರಾಠಿಗರ ಬೀದಿ, ಆ ಪ್ರತಿಯೊಂದು ಬೀದಿಯವರು, ಪೇಟೆ ಬೀದಿಯವರು ಪ್ರತಿಯೊಬ್ರು ಭಕ್ತಾದಿಗಳೆಲ್ಲ ನಮ್ಗೆ ಸಹಕಾರ ಕೊಟ್ಟು ಆ, ಬಹಳಷ್ಟು ಸಂತೋಷಕರವಾಗಿ ನಡ್ಸ್ಕೊಡಕ್ಕೆ ಪ್ರತಿಯೊಂದರಲ್ಲೂ ಪ್ರೋತ್ಸಾಹ ಕೊಟ್ಟಿದ್ದಾರೆ ಸರ್. ಇದೇ ತರ ನಾವು ಮಾಡೋದಕ್ಕೆ ಬಹಳ ಇಷ್ಟಪಡ್ತೀವಿ. ನೀವು.
ಮೊಹಮ್ಮದ್ ಅರೀಂ, Chamundi news, ನೆಲಮಂಗಲ.